Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಕೊಬ್ಬರಿ ಎಣ್ಣೆಗೆ ಏನೇನೆಲ್ಲ ಹಾಕಿ ಕೊಬ್ಬರಿ ಎಣ್ಣೆನ ಕಾಯಿಸಿಟ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನಿಮಗೂ ಇಷ್ಟ ಆದರೆ ನೀವು ಮನೇಲೊಮ್ಮೆ ಟ್ರೈ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಎಸಲು ಕರಿಬೇವು, ಎರಡು ದಾಸವಾಳದೆಲೆ, ಒಂದು ದಾಸವಾಳ ಹೂವು, ಮೂರು ಮೂರೆಲೆ ಒಂದೆಲ್ಗನ ತಗೊಂಡಿದ್ದೀನಿ. ಹಾಫ್ ಲೀಟ್ರ್ ಕೊಬ್ಬರಿ ಎಣ್ಣೆನೂ ತಗೊಂಡು ಆವಾಗ ಸ್ಟವ್ ಹಚ್ಚೋಣ. ಕೊಬ್ಬರಿ ಎಣ್ಣೆ ಕಾಯಿಸ್ಬೇಕಾದ್ರೆ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಡಿ. ಇದು ಚೆನ್ನಾಗಿ ಕಾಯಬೇಕು. ಇವಾಗ ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಜಾಸ್ತಿಗೆ ಕುದ್ಸೋಕ್ಕೂ ಹೋಗಬೇಡಿ. ಸ್ವಲ್ಪ ಈ ಥರ ನೊರೆ ಎಲ್ಲ ಹೊರಟೋದ್ಮೇಲೆ ಉರಿನ ಸ್ವಲ್ಪ ಸಣ್ಣ ಮಾಡಿಬಿಡಿ. ಸಣ್ಣ ಮಾಡಿಬಿಟ್ಟು ಈ ಥರ ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಿಬಿಡಿ. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ಇವಾಗ ಸ್ಟವ್ ಆಫ್ ಮಾಡಿದ್ದೀವಲ್ಲ, ಇದು ತಣ್ಣಗಾಗೋವರೆಗೂ ಇದೇ ಥರ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಸೋಸಿಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದು ತಣ್ಣಗಾಗಿದೆ. ನೋಡಿ, ಈ ರೀತಿ ಆಗಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ನಾನು ಯಾವಾಗಲೂ ಇದೇ ಥರ ರೆಡಿ ಮಾಡಿ ಇಟ್ಕೊಂಡು ನಾನು ನನ್ನ ಮಕ್ಕಳು ಇದನ್ನೇ ಹಚ್ಕೊಳೋದು. ನೋಡಿದ್ರಲ್ವ, ನಾನು ಕೊಬ್ಬರಿ ಎಣ್ಣೆ ಮತ್ತು ದಾಸವಾಳ ಹೂವಿಂದು ಯಾವ ರೀತಿ ಎಣ್ಣೆ ರೆಡಿ ಮಾಡ್ಕೊಂಡು ಇಟ್ಕೊತೀನಿ ಅಂತ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿದ್ರಲ್ವ ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ನೀವೊಮ್ಮೆ ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.